Hi hello friends, welcome back to my channel ಅರುಂಧತಿ ಕಲ್ಯಾಣ ಭಾಗ ಹದಿನೆಂಟು. ಎಲ್ಲವನ್ನ ನಿಮ್ಮ ಮುಂದೆ ಹೇಳ್ತೀನಿ ಅದಕ್ಕೆ, ಆದರೆ ಈಗ ಬೇಡ, ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಹೇಳ್ತೀನಿ. ನೀವೇ ನನಗೆ ಹೆಲ್ಪ್ ಮಾಡಬೇಕು. ಅದಕ್ಕೆ ಆರು ಒಳ್ಳೆ ಕೆಲಸಕ್ಕೆ ಹೆಲ್ಪ್ ಮಾಡ್ತೀನಿ ಖಂಡಿತ. ಅಷ್ಟರಲ್ಲಿ ಅಲ್ಲಿಗೆ ಸೀತಾ ಮಕ್ಕಳು ಬಂದಾಗ, ಸ್ವೀಟಿ ಮಾಮಿ ನಾನು ನಿಮ್ಮ ಜೊತೆ ಮಲ್ಗೋಲಾ? ಹ್ಞೂ ಬಾ ಎಂದು ಅಲ್ಲಿಂದ ಕರೆದುಕೊಂಡು ಬರುವಳು. ಗೀತಾ ಬೇಡ ಅದಕ್ಕೆ, ಇಲ್ಲೇ ನನ್ನ ಜೊತೆನೇ ಮಲ್ಗ್ತಾರೆ ಎಲ್ಲರೂ. ಸಚಿ, ಸಂಜು, ಧ್ವನಿ ಇಲ್ಲೇ ಮಲ್ಗೋಣ ಬನ್ನಿ. ಹ್ಞೂ ಹ್ಞೂ ನಾನು ಮಾಮಿ ಜೊತೆನೇ ಮಲ್ಗ್ತೀನಿ, ಬನ್ನಿ ಹೋಗೋಣ ಎಂದು ಅಲ್ಲಿಂದ ಆರು ಕೈ ಹಿಡಿದು ಕರೆದುಕೊಂಡು ಹೋಗುವಾಗ, ಹೋಗಿ ಹೋಗ್ಲಿ ಬಿಡು, ನನ್ನ ಹತ್ರನೇ ಮಲ್ಕೊಳ್ಳಿ, ಏನಾಗಲ್ಲ ಎಂದು ಸ್ವೀಟಿ ಎತ್ತಿಕೊಂಡು ತನ್ನ ರೂಮಿಗೆ ಬರುವಳು ಆರು. ಅರ್ಜುನ್ ಸೋಫಾ ಮೇಲೆ ಕುಳಿತು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ಆರು ಹಾಗೂ ಸ್ವೀಟಿ ಬಂದು ಇಬ್ಬರು ಮಲಗಿ ಧ್ವನಿ ಆರುಗೆ ಕತೆ ಹೇಳು ಎಂದಾಗ ಆರು, ಅಯ್ಯೋ ಪುಟ್ಟ ನನಗೆ ಕತೆ ಹೇಳಕ್ಕೆ ಬರಲ್ಲ, ಪ್ಲೀಸ್ ಪ್ಲೀಸ್ ಮಾಮಿ ಸ್ವಲ್ಪ ಹೇಳಿ ಅಂದರೆ ನನಗೆ ನಿದ್ದೆ ಬರುತ್ತೆ ಅಂತಾಳೆ ಸ್ವೀಟಿ. ಅಯ್ಯೋ ನಿಜವಾಗ್ಲೂ ಬರಲ್ಲ ಪುಟ್ಟ, ಹೇಗೆ ಹೇಳೋದು, ಪ್ಲೀಸ್ ಪ್ಲೀಸ್ ಮಾಮಿ ಅಂತಾಳೆ ಸ್ವೀಟಿ. ಹ್ಞೂ ಸರಿ, ಒಂದು ಊರಲ್ಲಿ ಒಂದು ಗುಬ್ಬಿ ಇತ್ತು. ಹ್ಞೂ ಅದರ ಕಾಲಿಗೆ ಎರಡು ಗೆಜ್ಜೆ ಕಟ್ಟಿದ್ರು. ಹ್ಞೂ ಅದು ತಕತೈ ಅಂತ ಕುಣಿತಾ ಇತ್ತು. ಹ್ಞೂ ಸಣ್ಣ ಮರಿ ಪುರ್ ಅಂತ ಹಾರಿ ಹೋಯಿತು. ಹ್ಞೂ ಇಷ್ಟೇ ಕತೆ ಮುಗೀತು, ಈಗ ಮಲ್ಗು ಎಂದ ಅವಳನ್ನು ತಬ್ಬಿಕೊಂಡು ಮಲಗುವಳು. ಸ್ವಲ್ಪ ಹೊತ್ತಿನ ಬಳಿಕ ಅಲ್ಲಿಗೆ ಲಕ್ಷ್ಮಿ ಅವರು ಬಂದಾಗ, ಓ ಇನ್ನು ವರ್ಕ್ ಮಾಡ್ತಾ ಇದ್ದೀಯಾ? ಹ್ಞೂ ಅಮ್ಮ, ಸ್ವಲ್ಪ ವರ್ಕ್ ಇದೆ. ಯಾಕೆ ಬಂದಿರೋದು? ಸ್ವೀಟ್ ಇಲ್ಲೇ ಮಲಗಿದ್ದಾಳೆ, ಇವಳನ್ನು ನನ್ನ ಜೊತೆ ಮಲಗಿಸ್ಕೊಳ್ತೀನಿ ಎಂದು ಎತ್ತಿಕೊಳ್ಳುವಾಗ, ಇರ್ಲಿ ಬಿಡಮ್ಮ ಮಲಗಿದ್ದಾಳೆ. ಏ ಬೇಡ ಕಣೋ, ಮೊದಲು ಆರು ನಿನ್ನ ಜೊತೆ ಅಡ್ಜಸ್ಟ್ ಆಗಲಿ, ನನ್ನ ಜೊತೆ ಮಲಗಿಸ್ಕೊಳ್ತೀನಿ ಎಂದು ಎತ್ಕೊಂಡು ಹೋಗುವಳು. ನಂತರ ಅರ್ಜುನ್ ರೂಮ್ ಬಾಗಿಲು ಹಾಕಿ ಬಂದು ಮಲಗಿದಾಗ ಆರು ಧ್ವನಿ ಎಂದು ತಿಳಿದು ಗಟ್ಟಿಯಾಗಿ ಅಪ್ಪಿಕೊಳ್ಳುವಾಗ ಅರ್ಜುನ್ ನಗು ಬಂದು ತಾನೇ ಅವಳ ಹತ್ತಿರ ಸಾಗಿ ಮಲಗುವಾಗ ಅರ್ಜುನನ್ನು ತಬ್ಬಿಕೊಂಡಾಗ ಆರುಗೆ ಎಚ್ಚರವಾಗಿ ಕಣ್ಣು ಬಿಟ್ಟಳು. ಅರ್ಜುನ್ ಜೋರಾಗಿ ನಗುವನು. ನಿಮ್ಮನ್ನ ನಾನು ಸ್ವೀಟಿ ಅಂತ ಹೇಳಿ ತಬ್ಕೊಳ್ಳುವಾಗ ನೀವು ಹತ್ತಿರ ಬರ್ತೀರಾ, ಇದು ತಪ್ಪಲ್ವಾ? ಸರಿ ರೀ ಆ ಕಡೆ. ನಾನ್ಯಾಕೆ ಸರಿಬೇಕು ಸರಿಬೇಕು? ಹ್ಞೂ ಹ್ಞೂ ಸರಿಯಲ್ಲ ಕಣೆ, ಬಾ ನಾನೇ ನಿನ್ನ ತಬ್ಕೊಂಡು ಮಲಗ್ತೀನಿ. ಹ್ಞೂ ಹ್ಞೂ ಬರಲ್ಲ. ಸ್ವೀಟಿ ಎಲ್ಲಿ ಹೋದ್ಲು? ಅಮ್ಮ ಬಂದು ಕರ್ಕೊಂಡು ಹೋದ್ರು. ನಾನೇ ಸ್ವೀಟಿ ಅಂತ ತಬ್ಬಿಕೊಳ್ಳೆ ಪ್ಲೀಸ್ ಕಣೆ, ನನ್ನ ಮುದ್ದು ಅಲ್ವಾ, ಬಾರೆ ಪ್ಲೀಸ್. ಏನೂ ಇಲ್ಲ, ನನ್ನ ಹತ್ರ ಬರಬೇಡಿ ನೀವು ಎಂದು ತಿರುಗಿ ಮಲಗುವಳು. ಅರ್ಜುನ್ ನಗುತ್ತಾ, ಹ್ಞೂ ಸರಿ ಕಣೆ, ನಿನ್ನ ಹತ್ರ ನಾ ಬರಲ್ಲ, ಆದರೆ ಆಮೇಲೆ ನೀನೇ ನನ್ನ ಹತ್ರ ಬರ್ತೀಯ. ಹಾಂ ನಾನು ಅದು ಎಂದೂ ಸಾಧ್ಯವಿಲ್ಲ, ನೀವು ಎಲ್ಲೋ ಕನ್ಸು ಕಾಣಬೇಕು ಅಷ್ಟೇ. ಸಾಕ್ಷಿ ತೋರಿಸ್ಲಾ ನಿಂಗೆ? ಸಾಕ್ಷಿ ಇದೆಯಾ? ಅದು ಹೇಗೆ? ಇವತ್ತು ಮಧ್ಯಾಹ್ನ ನನ್ನ ಎತ್ತಿಕೊಂಡಿದ್ದು ಹೇಳ್ತೀರಾ? ಬೇಡ ಅಂದರೂ ಎತ್ತಿಕೊಂಡ್ರಿ ಅಲ್ಲ, ನಾನು ತಬ್ಬಿಕೊಂಡು ಮಲಗಿದೆ ಸಾಕ್ಷಿನೇ ತೋರಿಸ್ತೀನಿ. ತೋರಿಸ್ಲಾ? ಏನೋ ಮೊದಲೇ ಸರ್ ಡೆವಲಪ್ಮೆಂಟ್ ಮಾಡ್ತೀರಾ, ತಡಿ ಒಂಚೂರು ತೋರಿಸ್ತೀನಿ ಎಂದು ತನ್ನ ಮೊಬೈಲ್ನಲ್ಲಿ ಆರು ಅರ್ಜುನ್ ಎದೆ ಮೇಲೆ ಮಲಗಿರುವ ಫೋಟೋ ತೋರಿಸುವನು. ಆರು ಗಾಬರಿಯಾಗಿ ಅರ್ಜುನ್ ಮುಖ ನೋಡುವಾಗ ಇವತ್ತು ಬೆಳಿಗ್ಗೆ ನೀನೇ ನನ್ನ ಎದೆ ಮೇಲೆ ಮಲಗಿದ್ದಾಗ ಫೋಟೋ ತೆಗೆದೆ, ನೆನಪಿಗೆ ಇರಲಿ ಅಂತ. ಸಾರಿ, ನಿನ್ನ ಪರ್ಮಿಷನ್ ಇಲ್ಲದೆ ಫೋಟೋ ತೆಗೆದಿದ್ದಕ್ಕೆ ಸಾರಿ, ಅದು ಗೊತ್ತಿಲ್ಲದೆ ಮಲಗಿದ್ದೆ, ಇನ್ಮುಂದೆ ನಿಮ್ಮ ಹತ್ತಿರ ಬರಲ್ಲ ಎಂದು ಆರು ತಿರುಗಿ ಮಲಗುವಾಗ ಅವಳನ್ನು ತನ್ನ ಕಡೆ ತಿರುಗಿಸಿ, ನಿಂಗೆ ಯಾರು ಏನಂದ್ರು ಅಂತ ಸಾರಿ ಕೇಳೋದು? ನಾನು ನಿನ್ನ ಗಂಡ, ನನ್ನ ಎದೆ ಮೇಲೆ ಮಲಗೋ ಹಕ್ಕು ಇದೆ ನಿಂಗೆ, ಚಿಂತೆ ಬಿಟ್ಟು ಮಲಗಬಹುದು. ಆದರೂ ಬೇಡ, ನಾನು ಸೋಫಾ ಮೇಲೆ ಮಲಗ್ತೀನಿ, ನೀವು ಇಲ್ಲೇ ಮಲಗಿ ಅಂತಾಳೆ ಆರು. ಬೇಡ ಕಣೆ, ಇಲ್ಲೇ ಮಲಗು, ನಾನು ನಿನ್ನ ಹತ್ತಿರ ಬರಲ್ಲ, ಈಗ ಮಲಗು ಎಂದು ಹೇಳಿ ಮಲಗುವನು. ಆರು ಅವನಿಗೆ ಬೆನ್ನು ಮಾಡಿ ಮಲಗಿ, ಏನು ಈ ಮನುಷ್ಯ ಎಷ್ಟೊಂದು ಸಮಾಧಾನ ಇದ್ದಾನೆ, ಎಲ್ಲದಕ್ಕೂ ಹ್ಞೂ ಅಂತಾನೆ, ಯಾವುದಕ್ಕೂ ಕಾಟ ಕೊಡಲ್ಲ, ಆದರೆ ಹಚ್ಚಿಕೊಳ್ಳೋಕೆ ಭಯ ನನಗೆ. ಆ ಅರ್ಚಕರು ಹೇಳ್ದಂಗೆ ಏನೂ ಆಗಬಾರ್ದು, ಅಷ್ಟಾದರೆ ಸಾಕು, ಯಾವುದೇ ಕಾರಣಕ್ಕೂ ಏನೂ ಆಗಬಾರ್ದು ಇವರಿಗೆ. ದೇವ್ರೆ, ಏನೇ ಆಗೋದಿದ್ರೂ ನನಗೆ ಆಗಲಿ, ಇಷ್ಟು ಒಳ್ಳೆತನಕ್ಕೆ ಇವರಿಗೆ ಮಾತ್ರ ಏನೂ ಮಾಡಬೇಡ ಎನ್ನುವಾಗ ಕಣ್ಣೀರು ಬರುವಾಗ ತಿರುಗಿ ಅರ್ಜುನ್ ಮುಖ ನೋಡಿದಾಗ, ಯಾಕೆ ನಿದ್ದೆ ಬರಲಿಲ್ವಾ, ಕಣ್ಣಲ್ಲಿ ನೀರು ತುಂಬಿಕೊಂಡೇ ಇಲ್ಲ ಎಂದು ತಲೆಯಾಡಿಸುವಳು. ಅವಳ ಕಣ್ಣೀರು ಒರೆಸಿ, ಯಾಕೆ ಭಯ, ಏನೂ ಆಗಲ್ಲ, ಧೈರ್ಯವಾಗಿರು ಎಂದು ಅವಳನ್ನು ತನ್ನ ಹತ್ತಿರ ಮಲಗಿಸಿಕೊಳ್ಳುವಾಗ ಬೇಡ ಎಂದು ಹೆದರುತ್ತಾ ಕಣ್ಣು ಮುಚ್ಚಿ ಮಲಗುವಳು. ಅವಳ ತಲೆ ಸವರಿ, ಚಿಂತೆ ಇಲ್ಲದೆ ಮಲಗು, ನಾಳೆ ಹೊರಗಡೆ ಮಾರ್ಕೆಟ್ಗೆ ಹೋಗೋಣ. ಹ್ಞೂ ಬೇಡ, ನಾನು ಬರಲ್ಲ. ಹ್ಞೂ ಬೇಡ, ಮನೆಯಲ್ಲೇ ಇರುವಂತೆ, ಈಗ ಮಲಗು ಎಂದು ಮಲಗುವನು ಅರ್ಜುನ್. ನಂತರ ಏನೋ ನೆನಪಾಗಿ ಆರು ಎಂದಾಗ ಅವಳು ಸುಮ್ಮನೆ ಇದ್ದಳು. ತಾನು ಮಲಗುವನು. ನಂತರ ಅರುಣ್ ಸವಿತಾ ಮಲಗುವಾಗ ಅರುಣ್, ಸಾರಿ ಕಣೆ, ಏನೇ ನಿನ್ನ ಸ್ಟ್ರೈಕ್ ಇದು? ಸ್ಟ್ರೈಕ್ ಅಲ್ಲ, ನೀವೇ ಏನು ವಿಷಯ ಅಂತ ಹೇಳ್ತಿಲ್ಲ. ಇನ್ನು ಎಷ್ಟು ದಿನ ಹೇಳ್ತೀನಿ ಅಂತೀರಾ, ಮತ್ತೆ ಸುಮ್ಮನೆ ಇರ್ತೀರಾ. ಏನೋ ಒಂದು ಹೇಳಬೇಕು ಅಂತೀರಾ, ಮತ್ತೆ ಹೇಳಲ್ಲ. ಏನದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿದರೆ? ಏನೂ ಇಲ್ಲ ಅಂತ ಆದರೂ ಹೇಳಿ, ಅಥವಾ ವಿಷಯನಾದರೂ ಹೇಳಿ. ನೀವು ಒಳಗೊಳಗೆ ಕೊರಗೋದು ನನಗೆ ಗೊತ್ತು, ಯಾಕೆ ಈ ನೋವು? ಅದು ನೀನು ನನ್ನ ಬಿಟ್ಟು ಹೋಗಬಾರ್ದು, ಮತ್ತು ನನ್ನ ತಪ್ಪು ತಿಳ್ಕೊಬಾರ್ದು, ನಾನು ನಿನ್ನೆ ಪ್ರೀತಿಸೋದು ಕಣೆ. ಹ್ಞೂ ಗೊತ್ತು, ನಾನ್ಯಾಕೆ ನಿಮ್ಮನ್ನು ಬಿಟ್ಟು ಹೋಗಲಿ, ಹೋದರೂ ಎಲ್ಲಿ ಹೋಗಬೇಕು? ಒಂದು ವೇಳೆ ಹೋಗಬೇಕಾದ್ರೂ ನಿಮ್ಮ ಮಕ್ಕಳನ್ನ ಬಿಟ್ಟು ಹೋಗ್ತೀನಿ ಎಂದು ನಗುತ್ತಾ ಹೇಳಿದಾಗ ಅರುಣ್ಗೆ ಕೋಪ ಬಂದು, ಈಗ ವಿಷಯ ಹೇಳೋ ಬೇಡವೋ? ಹ್ಞೂ ಹೇಳಿ, ಯಾವಾಗಲೂ ನನ್ನ ಮಕ್ಕಳು ಅಂತೀರಲ್ಲ, ಅದಕ್ಕೆ ಅಂದೆ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಾನು ನೀವು ಚೆನ್ನಾಗಿ ಜೀವನ ಮಾಡಬೇಕು ಅಂದರೆ ಹೇಳಿ. ಅದು ನಾನು ಕಾಲೇಜಲ್ಲಿ ಇದ್ದಾಗ ಒಂದು ಹುಡುಗಿನ ಪ್ರೀತಿ ಮಾಡಿದ್ದೆ. ಹ್ಞೂ ಇದನ್ನು ಆವಾಗಲೇ ಹೇಳಿದ್ರಲ್ಲ, ಬೇರೆ ಕ್ಯಾಸ್ಟ್ ಅಂತ ಮನೇಲಿ ಒಪ್ಪಲಿಲ್ಲ ಅಂತ ಬಿಟ್ಟು ನನ್ನ ಮದುವೆ ಆದ್ರಿ. ಆದರೆ ಈಗ ಅವಳ ಪರಿಚಯ ಆಗಿದೆ, ಮತ್ತೆ ಮುಂದೆ ಜಸ್ಟ್ ಫ್ರೆಂಡ್ ಅಷ್ಟೇ. ಅವಳು ತನ್ನ ಕಷ್ಟ ಸುಖ ಹೇಳ್ಕೊಳ್ಳೋಕೆ ನಾನು ಹಚ್ಕೊಂಡಿದ್ದಾಳೆ. ಯಾಕೆ ಗಂಡ ಮಕ್ಕಳು ಮತ್ತೆ ಯಾರೂ ಇಲ್ವಾ ಅವಳಿಗೆ? ನೀವೇ ಬೇಕಾ? ನೋಡು, ನೀನು ಈ ರೀತಿ ಮಾತಾಡಿದ್ರೆ ಈಗ ನಿಮ್ಮ ಅಭಿಪ್ರಾಯ ಏನು? ನಾನು ಬೇಕಾ ಅಥವಾ ಅವಳು ಬೇಕಾ? ಅವಳಿಗೆ ಮದುವೆ ಆಗಿದೆ, ಗಂಡ ದೊಡ್ಡ ಡಾಕ್ಟರ್, ಆದರೆ ಮಕ್ಕಳಾಗಿಲ್ಲ. ಅದಕ್ಕೆ ನೀವು ಮಕ್ಕಳನ್ನ ಕೊಡೋದಕ್ಕೆ ಭೇಟಿಯಾಗಿದ್ದೀರಾ? ಅರುಣ್ ಸವಿತಾ ಮುಖ ನೋಡಿದಾಗ ಹೇಳಿ ಮತ್ತೆ ಯಾವ ರೀತಿ ಫ್ರೆಂಡ್ಶಿಪ್ ನಿಮ್ಮದು? ಈಗ ಯಾಕೆ ನಿಮ್ಮದು ಅವಳದು ಗೆಳೆತನ? ಅದು ಅವಳ ಗಂಡ ತುಂಬ ಬ್ಯುಸಿ ಇರ್ತಾನೆ, ಅದಕ್ಕೆ ನನ್ನ ಜೊತೆ ಮಾತಾಡ್ತಾಳೆ. ಅದಕ್ಕೆ ನೀವು ನಮಗೆ ಫೋನ್ ಹಿಡಿಬೇಡ ಅಂತ ಹೇಳಿದ್ದು. ಹ್ಞೂ, ಮತ್ತೆ ನೀ ಎಲ್ಲಿ ತಪ್ಪು ತಿಳಿತೀಯೋ ಅಂತ ಭಯ. ಆದರೆ ಜಸ್ಟ್ ಮಾತಾಡ್ತೀನಿ ಅಷ್ಟೇ, ಮತ್ತೇನೂ ಇಲ್ಲ. ಅವಳ ಮನೆಗೂ ಹೋಗಿದ್ದೀನಿ, ಅವಳ ಗಂಡನ ಪರಿಚಯ ಮಾಡಿಸ್ಕೊಟ್ಟಿದ್ದಾಳೆ. ತುಂಬ ಒಳ್ಳೆಯವನು. ಅವನಿಗೆ ನಿಮ್ಮ ಹಳೆಯ ವಿಷಯ ಗೊತ್ತಾ? ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಈಗ ಮುಂದೆ ಜೀವನ ನಿನ್ನ ಜೊತೆನೇ, ನಿನ್ನ ಭೇಟಿಯಾಗಬೇಕು, ಮಾತಾಡಬೇಕು ಅಂತ ಇದ್ದಾಳೆ. ನಾನೇ ಮೊದಲು ನಾನು ಹೇಳಿ ಆಮೇಲೆ ನಿನ್ನ ಜೊತೆ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ತುಂಬ ಒಳ್ಳೆಯವಳು ಕಣೆ, ನಮ್ಮ ಖುಷಿನೇ ಬಯಸ್ತಾಳೆ. ಆದರೆ ನನಗೆ ಭೇಟಿಯಾಗಕ್ಕೆ ಇಷ್ಟ ಇಲ್ಲ. ನಿಮ್ಮ ಫ್ರೆಂಡ್ಶಿಪ್ ಮಾತಲ್ಲೇ ಇರಬೇಕು, ಅದ್ಬಿಟ್ಟು ಮುಂದುವರಿತೋ ನಾ ಏನು ಬೇಕಾದ್ರೂ ಡಿಸಿಷನ್ ತಗೋಬಹುದು. ಇಷ್ಟು ದಿನ ಬಿಟ್ಟು ಈಗ್ಯಾಕೆ ಪರಿಚಯ ಆಯಿತು, ಹೇಗೆ ಆಯಿತು ಅಂತಾಳೆ ಸವಿತಾಕ್ಕೆ. ಅರುಣ್ ಫೇಸ್ಬುಕ್ನಿಂದ ಆಯಿತು. ನಾ ಯಾವುದೇ ಕಾರಣಕ್ಕೂ ಅವಳ ಜೊತೆ ಏನೂ ಸಂಪರ್ಕ ಬೆಳೆಸೋದಿಲ್ಲ, ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಹ್ಞೂ ಸರಿ, ನೀವು ಹೇಳಿದ್ದೆ ನಂಬ್ತೀನಿ, ಆದರೆ ನಂಬಿಕೆಗೆ ಮೋಸ ಮಾಡಬೇಡಿ. ಹ್ಞೂ ಖಂಡಿತ ನಿಮಗೆ ಭಾಷೆ ಕೊಡ್ತೀನಿ. ಮತ್ತೆ ಸವಿತಾ, ಯಾವುದೇ ಕಾರಣಕ್ಕೂ ನನಗೆ ನೋವು ಕೊಡೋ ವಿಚಾರ ಮಾಡಬೇಡಿ. ಇದೊಂದು ನೆನಪಿಟ್ಟು ಜೀವನ ಮಾಡಿ. ಮತ್ತೆ ಮೊಬೈಲಲ್ಲಿ ಜಾಸ್ತಿ ಮಾತು ಬೇಡ, ಅವರ ಮನೆ ತನಕ ಸ್ನೇಹ ಬೇಡವೇ ಬೇಡ, ಇದಿಷ್ಟು ನೆನಪಿರಲಿ. ಆಯಿತು ತಾಯಿ, ನೀ ಹೇಳ್ದಂಗೆ ಕೇಳ್ತೀನಿ. ನನಗೂ ಇವತ್ತು ಸಮಾಧಾನ ಆಯಿತು. ಇನ್ಮುಂದೆ ಫೋನ್ ಹಿಡಿಬೇಡ ಅನ್ನೋದು ತಪ್ಪಿತು. ನಾನು ನೆಮ್ಮದಿಯಿಂದ ಇರ್ತೀನಿ. ಓಹೋ, ಸಾಹೇಬ್ರಿಗೆ ಎಷ್ಟು ಖುಷಿ ನೋಡು. ಲವ್ವರ್ ಪ್ಲಸ್ ಹೆಂಡತಿ ಎರಡು ಸಿಕ್ಕಾಗೆ ಆಯ್ತು ಅಲ್ವಾ? ನೋಡ್ರಿ, ಏನಾದರೂ ಹಾರಾಡಿದ್ರು ಅವ್ರ ಮನೆಗೆ ಹೋಗಿ ಕಡ್ಡಿಗಿರಿ ಬಿಡೋದೆ. ಆಗ ಅರುಣ್ ನಗುತ್ತಾ, ಆಯಿತು ನೀ ಹೇಳ್ದಂಗೆ ಕೇಳ್ತೀನಿ ಎಂದು ಪ್ರೀತಿಯಿಂದ ಅಪ್ಪಿ ಮುತ್ತಿಟ್ಟು ಮಲಗುವನು. ಬೆಳಗ್ಗೆ ಎಚ್ಚರವಾದಾಗ ಆರು ಅರ್ಜುನ್ ಎದೆ ಮೇಲೆ ಮಲಗಿದ್ಲು. ಅರಿವಾಗಿ, ಅಯ್ಯೋ ಮತ್ತೆ ಇವರ ಹೇಳ್ದಂಗೆ ಮಲಗಿದ್ದೀನಲ್ಲ ನಾನು, ಇವರಿಗೆ ಇನ್ನೂ ನಿದ್ದೆ ಇದೆ, ಅಷ್ಟರಲ್ಲಿ ಗೊತ್ತಾಗ್ಲಾರ್ದಂಗೆ ಎದ್ದು ಬಿಡೋಣ ಎಂದು ಸಾವಕಾಶವಾಗಿ ಹೇಳುವಾಗ ಅರ್ಜುನ್ ತನ್ನ ಕೈಯಿಂದ ಬಳಸಿ, ಸುಮ್ಮನೆ ಮಲ್ಗೆ, ನಾನು ಎಚ್ಚರನೇ ಇದ್ದೀನಿ, ತುಂಬ ಹೊತ್ತಾಯಿತು ನೀನು ಮಲ್ಗಿ, ಈಗ ನನಗೆ ಗೊತ್ತಾಗ್ಲಾರ್ದಂಗೆ ಹೇಳೋ ಪ್ಲ್ಯಾನಾ? ಏನು ಅನ್ನಲ್ಲ ಅಂತ ಹೇಳಿಲ್ಲ. ಆರು ಅವನ ಮುಖ ನೋಡಿ ಎದೆ ಮೇಲೆ ಕೈ ಊರಿ ಹೇಳುವಾಗ ಅರ್ಜುನ್ ಹಿಡಿಯುವನು. ಏ ಟೈಮ್ ಆಗಿದೆ, ಹೇಳ್ತೀನಿ ನಾನು, ಸಾಕು ನಿದ್ದೆ, ಅಂಕಲ್ಗೆ ಮಸಾಜ್ ಮಾಡಬೇಕು. ಆರು ಪ್ಲೀಸ್ ಕಣೆ, ಕಿಸ್ ಕೊಡ್ತೀನಿ ಕಣೆ. ಹ್ಞೂ ಹ್ಞೂ ಬೇಡ, ನಾ ಹೇಳ್ತೀನಿ, ಕೊಟ್ಟರೆ ಏನಾಗುತ್ತೆ? ಹ್ಞೂ ಹ್ಞೂ ನನಗೆ ಇಷ್ಟ ಇಲ್ಲ. ಅವತ್ತು ನನ್ನ ಕೆನ್ನೆಗೆ ಹೊಡೆದೀಯ ಅಲ್ವಾ, ಅದಕ್ಕೆ ಔಷಧಿ ಕೊಡಲ್ವಾ?
ಈಗೇನು ನೋವಿದೆಯಾ? ನಾ ಏನು ಡಾಕ್ಟರಾ? ಬಿಡಿ ನನ್ನ. ನೀನು ಡಾಕ್ಟ್ರೇ, ನೀನೇ ನೋವು ಮಾಡಿದ್ದೀಯಾ, ಅದಕ್ಕೆ ನೀನೇ ಔಷಧಿ ಕೊಡಬೇಕು. ಹಾಗಾದರೆ ಬನ್ನಿ ಅಂಕಲ್ ರೂಮಿಗೆ, ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ. ಮಸಾಜ್ ಮಾಡಬೇಡ, ಒಂದೇ ಒಂದು ಸಲ ಇದರಿಂದ ಸೀಲ್ ಹಾಕ್ಬಿಡು ಎಂದು ಅವಳ ತುಟಿ ಸವರಿದಾಗ, ಆ ಏನಂದ್ರಿ ನೀವು? ಲೇ, ಅಷ್ಟಕ್ಕೆ ಬಾಯಿ ತೆರೀತೀಯ? ಒಂದು ಕಿಸ್ ಕೊಡು ನನ್ನ ಕೆನ್ನೆಗೆ, ಅಷ್ಟೇ ನೋವು ಹೋಗುತ್ತೆ. ಹ್ಞೂ, ನಾ ಕೊಡಲ್ಲ, ಬಿಡಿ ನನ್ನ, ನಾನೇ ಕೊಡಲ್ಲ. ಬೇಡ, ಈಗ ಬಿಡ್ತೀರೋ ಇಲ್ಲೋ? ಜೋರಾಗಿ ಕಿರ್ಚ್ಬಿಡ್ತೀನಿ ನೀವು ಬಿಡಲಿಲ್ಲ ಅಂದರೆ. ನೋಡೋಣ, ಬಾಯಿ ತೆಗಿ. ಅಷ್ಟರಲ್ಲಿ ನನ್ನ ಬಾಯಿಂದ ನಿನ್ನ ಬಾಯಿಗೆ ಲಾಕ್ ಮಾಡಿಬಿಡ್ತೀನಿ. ಗಾಬರಿಯಾಗಿ ಆರು ಅವನ ಮುಖ ನೋಡಿದಾಗ ಅರ್ಜುನ್ ನಗುತ್ತಾ, ಕೂಗ್ತೀಯ? ಎಲ್ಲಿ ಕೂಗು ನೋಡೋಣ. ಇಲ್ಲ, ಕೂಗಲ್ಲ ಬಿಡಿ ಪ್ಲೀಸ್, ಲೇಟ್ ಆಗುತ್ತೆ, ಅಂಕಲ್ಗೆ ಮಸಾಜ್ ಮಾಡಬೇಕು. ಈ ಕತೆ ಮುಂದುವರೆಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ತುಂಬ ಖುಷಿ ಕೊಡುತ್ತೆ. ಅಷ್ಟೇ ಅಲ್ಲದೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you, bye bye.